ಬುದ್ಧಿಪ್ರಕಾಶದಿಂದಂತರನುಭವಶೋಭೆ ಸಿದ್ಧವಾ ಶೋಧೆಯಿಂ ಸತ್ಯಸಂವೀಕ್ಷೆ ಶುದ್ಧಸತ್ಯವ ಜೀವಿತಪ್ರಶ್ನೆಗನ್ವಯಿಪ ಪದ್ಧತಿಯೆ ಧರ್ಮವೆಲೊ ಮಂಕುತಿಮ್ಮ.
ನಿನ್ನೆ ಕಗ್ಗದಲ್ಲಿ ನಾವು ಕೇಳಿದ್ವಿ, ಅಂದ್ರೆ ವಿಚಾರ ಮಂಥನ ಮಾಡ್ಬೇಕು, ನಮ್ಮ ಜ್ಞಾನವೆಂಬ ಬೆಣ್ಣೆಯನ್ನ ತೆಗಿಬೇಕು ಅಂತ ಹೇಳೆಲ್ಲ ಗುಂಡಪ್ಪನವ್ರು ಹೇಳಿದ್ರು. ಅದನ್ನೇ ಈ ಒಂದು ಕಗ್ಗದಲ್ಲಿ ಮುಂದುವರಿಸಿದ್ದಾರೆ. ಸೊ ನಮ್ಮ ಬುದ್ಧಿವಂತಿಕೆಯನ್ನು ಉಪಯೋಗಿಸಿ ನಮ್ಮ ಒಳಗಡೆ ಇರುವಂತಹ ಸತ್ಯವನ್ನು ನಾವು ಕಂಡ್ಕೊಳ್ಬೇಕಂತೆ. ನಮ್ಮ ಒಳಗಡೆ, ನಮ್ಮ ಅಂತರಂಗದಲ್ಲಿ ನಮಗೆ ಗೋಚರವಾಗುವ ಹಲವಾರು ವಿಷಯಗಳನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಅದನ್ನ ಇನ್ನಷ್ಟು ಶೋಧನೆ ಮಾಡಿ ಆ ಸತ್ಯಾಂಶನ ಕಂಡ್ಕೊಳ್ಬೇಕು. ಆ ಸತ್ಯಾಂಶವನ್ನ ಕಂಡುಕೊಂಡಾಗ ನಮ್ಮ ಪ್ರತಿನಿತ್ಯದ ಕಾರ್ಯಕ್ರಮಗಳಿಗೆ, ಕಾರ್ಯಗಳಿಗೆ ಎಲ್ಲದಕ್ಕೂ ಕೂಡ ನಮಗೆ ಒಂದೊಂದಾಗಿ ಒಂದೊಂದಾಗಿ ಉತ್ತರ ಸಿಗ್ತಾ ಹೋಗುತ್ತೆ. ಆ ಜಿಜ್ಞಾಸೆ ಅಂತ ಹೇಳ್ತಾರಲ್ಲ, ನನಗೆ ಏನಾದ್ರೂ ತಿಳ್ಕೊಳ್ಬೇಕು ತಿಳ್ಕೊಳ್ಬೇಕು ಅನ್ನೋದು ನಮ್ಮ ಅಂತರಂಗದಲ್ಲಿ ತಿಳ್ಕೊಳ್ತಾ ಹೋಗ್ಬೇಕು. ಆಗ ನಮಗೆ ಪ್ರತಿನಿತ್ಯದ ಕಾರ್ಯಕ್ರಮಗಳಿಗೆ, ಕಾರ್ಯವೈಖರಿಗೆ ಎಲ್ಲದಕ್ಕೂ ಪರಿಹಾರ ಸಿಗ್ತಾ ಹೋಗುತ್ತೆ. ಇದೇ ನಿಜವಾದ ಧರ್ಮ ಅಂತ ಗುಂಡಪ್ಪನವ್ರು ಹೇಳ್ತಾ ಇದ್ದಾರೆ. ಇದೇ ಸತ್ಯವಾದ ಪರಿಶುದ್ಧವಾದ ಧರ್ಮ. ಈ ಧರ್ಮದ ಪಾಲನೆಯನ್ನ ನಾವೆಲ್ಲರೂ ಮಾಡೋಣ ಅಂತ.
ನಮಸ್ಕಾರಗಳು.
ನಮಸ್ಕಾರಗಳು.